ಏ ಅಲ್ಲೋ ಮರ, ನೀ ಒಬ್ರನ್ನ ಕರ್ಸಿದ್ರೆ ಒಬ್ರು ಬರ್ತಿರಲ್ಲೋ ಮರ ನೀವು. ಬಾಯ್ ಸ್ವಲ್ಪ ಹಿಂದಕ್ಕೆ ಬಾ, ಹಿಂದಕ್ಕೆ. ಹಾಂ, ಹಿಂದೆ ಬರ್ರಿ, ಸ್ವಲ್ಪ ಹಿಂದಕ್ಕೆ ಬರ್ರಿ. ಓಕೆ.
ಸರ್ ತಳ್ಳಬೇಡ್ರಿ ಸರ್ ಪ್ಲೀಸ್.
ವೇಟ್ ವೇಟ್ ಎಲ್ಲ ನನ್ನ ಮೇಲೆ ಬಿಡ್ತಿದ್ದೀರ. ಭಯ ವೇಟ್ ಹಾಕ್ಬೇಡ, ಭಯ ವೇಟ್ ಹಾಕ್ಬೇಡ.
ಯಾರು?
ಬಂದು ಬಂದು ಬಂದು.
ಅಣ್ಣ ಶಿವರಾಜ್ ತಂಗಡಿಗೆ ಅಲ್ಲ?
ಹಾಂ, ಶಿವರಾಜ್ ತಂಗಡಿಗೆ.
ನಿಲ್ ನೀನು ಮುಜಿದ್ ನಾನು. ಸಂಸದ ಎಲ್ಲ ಶಿವರಾಜ್ ತಂಗಡಿಗೆ, ಆಮೇಲೆ ಯಾವ್ದು ಯಾರು ಕೆ ಎಂ ಎಫ್ ಅಧ್ಯಕ್ಷ ಭೀಮಾನಾಯಕ್.
ಭೀಮನಾಯಕ್ ಅದಾರಲ್ಲ.
ಅಯ್ಯೋ ಶಿವನೇ, ಈ ಗದ್ದಲ್ದಾಗ ನಾವ್ ಎಲ್ಲಿಗೆ ಹೋಗ್ತೀವಪ್ಪ? ಕಾರ್ತಿಕ್ ಮನೆಗೆ ಎಲ್ಲಿಗೆ ಹೋಗಕ್ಕಾಗತ್ತೆ?
ಹಾಂ. ಏ ಭಯ.
ಅಲ್ಲ ತಡಿ ಒಂದು ನಿಮಿಷ, ತಳ್ಬೇಡ್ರಿ ತಳ್ಬೇಡ್ರಿ.
ಅಲ್ಲ, ತಳದಲ್ಲ, ನೀವು ಅದನ್ನು ಅಡ್ಡ ತಂದ್ರೆ ಹೆಂಗ?
ಸರ್ ಮುಂದೆ ತಳ್ಬೇಡ್ರಿ ಸರ್ ಪ್ಲೀಸ್.
ಸ್ವಲ್ಪ ಲೂಸ್ ಮಾಡ್ಕೊಂಡು ತಳ್ಳಿ ಸರ್.
ಅಣ್ಣ ಸ್ವಲ್ಪ ಸರಿ ಬಿಡಿ ಸರ್, ಸ್ವಲ್ಪ ಸೈಡಿಂದ
ಸ್ವಲ್ಪ ಹಿಂದೆ.
ಸರ್, ಸ್ವಲ್ಪ ಸೈಡಿಂದ
ಒಂಚೂರು ಸೈಡ್ ಸರ್.
ಸರ್, ಸ್ವಲ್ಪ ಎಸ್ ಪಿ ಸಾಹೇಬ್ರು ಸ್ವಲ್ಪ ಸೈಡಿಗೆ.
Sir sir sir.
Sir ನನಗೆ.